ಈ Trailer ಲಾಂಚ್ ಕಾರ್ಯಕ್ರಮಕ್ಕೆ ಒಂದು ಅಧಿಕೃತ ಚಾಲನೆಯನ್ನ ನೀಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಸ್ತಾ ಇದ್ದೀನಿ.
Rangasamudra trailer launch.
Launch.
God bless. 1, 2,
3.
ಡೈರೆಕ್ಟರ್ಗೆ ನನ್ನ ಸಲ್ಯೂಟ್ ಅಪ್ಪಾಜಿ. ಭಾಳ ಇಷ್ಟಪಟ್ಟು ಮಾಡಿದೆ, ಕಷ್ಟಪಟ್ಟು ಮಾಡಿದ್ರೆ ಗೊತ್ತಿಲ್ಲ ನನಗೆ, ಇಷ್ಟಪಟ್ಟು ಮಾಡಿದೆ Cinema. ನನಗೆ ತುಂಬ ಖುಷಿ ಆಯ್ತು. ಅರೆ ಈ ಸಿನಿಮಾದಲ್ಲಿ ನಾನು ಇದ್ದೀನಿ ಕಣೆ ಅಂತ ಒಂದು ಹೆಮ್ಮೆ ಆಗುತ್ತೆ ನನಗೆ. ಆ ಅಪ್ಪು ತೂಕ ನಾವು ತೂಕಕ್ಕಾಗುತ್ತೋ ಗೊತ್ತಿಲ್ಲ ನನಗೆ. ಬಟ್ ಈ ಪಿಕ್ಚರ್ ನನಗೇನು ಇಷ್ಟ ಆಯಿತು, ಯಾತಕ್ಕೆ ಒಪ್ಕೊಂಡೆ ಅಂದರೆ, ಒಂದು ಒಳ್ಳೆ ಸಮಸ್ಯೆ ಇದೆ, ಒಂದು ಒಳ್ಳೆ ಪ್ರಶ್ನೆ ಇದೆ ಎಲ್ರಿಗೂ. ಶಿಕ್ಷಣ ಅನ್ನೋದು ಅನಿವಾರ್ಯತೆನ ಇಲ್ಲ ಅವಶ್ಯಕತೆನ? ನಿಮ್ಮೊಳಗೆ ನೀವೇ ಪ್ರಶ್ನೆ ಹಾಕೊಳ್ಳಿ. ಎಜುಕೇಶನ್ ಅನ್ನೋದು ಅನಿವಾರ್ಯನ ಇಲ್ಲ ಅವಶ್ಯಕತೆನ ಅಂತ ನಮಗೆ ಗೊತ್ತಿಲ್ಲ. ಇನ್ನೂ ಅನಿವಾರ್ಯ ಅಂತ ಓದ್ತಾ ಇದ್ರೆ ಅವಶ್ಯಕತೆ ಅಂತ ಓದ್ತಿದ್ವೋ ಗೊತ್ತಿಲ್ಲ. ಆ ಒಂದು ಮೂಲದಲ್ಲಿ ಒಂದು ಈ ಚಿತ್ರದ ಒಂದು ಕಥೆಯನ್ನು ಎಳೆದು Cinema ಮಾಡಿದ್ದಾರೆ. ನನಗೆ ಕೆಲವು ಡೈಲಾಗ್ಗಳು ಕೊಟ್ಟಿದ್ದಾರೆ Cinema, ಅದನ್ನು ಮಾತಾಡೋಷ್ಟು ತೂಕ ನನಗಿತ್ತೋ ಗೊತ್ತಿಲ್ಲ. ಬಟ್ ನಾನಂತೂ ತುಂಬ ಕಲ್ತ್ಕೊಂಡು ಮಾತಾಡಿಲ್ಲ. ಓ ದೇವ್ರು, ಇದಕ್ಕೆ ನನಗೆ ಮತ್ತೆ ಆ್ಯಕ್ಟ್ ಮಾಡೋಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಅನಿಸ್ತು ನನಗೆ. ಮಾತಾಡ್ತಾ ಮಾತಾಡ್ತಾ ನನ್ನನ್ನು ನಾನೇ ಸುಧಾರಿಸ್ಕೊಂಡೆ ನಾನು, ಅಂದರೆ ನನ್ನನ್ನು ನಾನೇ ಸರಿ ಮಾಡಿಕೊಂಡೆ. ಹಿಂಗಿರ್ಬೇಕು, ಹಿಂಗೆ ನಾನು ಈ ಥರ ಪಾತ್ರಗಳು ಮಾಡಬೇಕು. ತುಂಬ ಖುಷಿ ಆಯ್ತು ನನಗೆ. ಕೆಲಸ ಕೊಟ್ಟಿದ್ದಾರೆ, ಅನ್ನ ಹಾಕಿದ್ದಾರೆ, ನನಗೆ ತುಂಬ ಖುಷಿ ಆಯಿತು. ಸಾಂಗ್ ನೋಡಿದ್ರಂತೂ ನನಗೆ ರಂಗಾಯಣ ರಘು ಅವ್ರು ನೋಡಿ ತುಂಬ ಖುಷಿ ಆಯ್ತು. ನಾವು ಯಾವಾಗಲೂ Comedy ಹೊಸ ನೋಡ್ತೀವಿ, ಆ ಮನುಷ್ಯನಿಗೆ ಇನ್ನೊಂದು ಮುಖ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ರೀ. ಎಂಥ ಪಾಠ ಮಾಡಿ ಏನು ಕಣ್ಣನ್ನೇ ಅವ್ರ ಹಾಡು ನೋಡಿ, ಈ ಹಾಡು ನೋಡಿ ನಾ ಹೇಳಿದೆ ಮೊದಲು ಈ ಹಾಡನ್ನ ಎಲ್ಲ ಕಡೆ ಬಿಡಿ ನೀವು, ತುಂಬ ಫೇಮಸ್ ಆಗುತ್ತೆ. ಚೆನ್ನಾಗಿ ಹಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ತೂಕ ಅದೇ, ನಾನು ಮಾಡಿ ತೂಕ ಅಲ್ಲ, ನೀವು ರಂಗಾಯಣ ಇಂಥವ್ರು ಮಾಡಿದ ತೂಕ ಪಾತ್ರ ಯಾವಾಗ ನಿಲ್ಲುತ್ತೆ, ಮನ್ಸಲ್ಲಿ ನಿಂತ್ಬಿಡುತ್ತೆ ಅದು. ನಿಜವಾದ ರಂಗಸಮುದ್ರನ ಟೈಟ್ಲ್ಗೋಸ್ಕರ ಒಪ್ಕೊಂಡೆ ನಾನು. ಮೊದಲನೇದಾಗಿ ನನಗೆ ಡೈರೆಕ್ಟರ್ ಫೋನ್ ಮಾಡಿ ರಾಜ್ಕುಮಾರ್ ಮಾತಾಡಿದ್ರು. ನನಗೆ ಎಲ್ಲೋ ಒಂಥರ ಅಪ್ಪ ಆ ಹೆಸರು ಅಂದ ತಕ್ಷಣ ನನಗೆ ಒಂಥರ ಆಗ್ಬಿಡ್ತು. ಹೆಂಗಿದೆ ನೋಡಿ, ನನಗೆ ಸ್ಟ್ರೋಕ್ ಎಲ್ಲ ಆದ್ಮೇಲೆ ಮೊದಲನೇ ಪಿಕ್ಚರ್ ಬಂದು ಅಮ್ಮನ ಮನೆ ಬಂತು. ಅವಾಗ ಪಿಕ್ಚರ್ ಹೆಸರು ಅಂದ್ರೆ ಅಮ್ಮನ ಮನೆ, ನಮ್ಮ ಅಮ್ಮನೇ ಕಳ್ಸ್ಕೊಟ್ರೆ, ನಮ್ಮ ಅಮ್ಮ ತೀರೋಕೆ ಸ್ವಲ್ಪ ದಿನ ಆಗಿತ್ತು. ಇದು ರಾಜ್ಕುಮಾರ್ ಅವ್ರು ಮಾಡ್ತಿದ್ದಾರೆ ಡೈರೆಕ್ಟರ್ ಅಂತ ಖುಷಿ ಆಯ್ತು. ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರು ಮಾಡ್ಬೇಕಾಗಿತ್ತು, ಅವ್ರು ಕೇಳಿದ್ರೆ ಅಂತ ಇನ್ನೂ ಖುಷಿ ಆಯ್ತು ನನಗೆ. ಆಮೇಲೆ ಅವ್ನ ಫೋಟೋ ಹಿಡ್ಕೊಂಡು ಅವ್ನು ಅಂದ್ರೆ ಅವನು ಇದ್ದಾನೆ ಈ ಟೈಮಲ್ಲಿ ಇದ್ದಂಥ ಸಮಯದಲ್ಲಿ ಮಾಡಿದ್ದೀವಿ ಅಂತಾನೆ ಈ Cinema. ಅಂದ್ರೆ ನಾನು ಮಾಡೋ ಪೋರ್ಷನ್ಸ್ಗಳೆಲ್ಲ ಅಪ್ಪು ಇನ್ನು ಬದುಕಿದ್ದಾರೆ ಅಂತ ಅಂದ್ರೆ ಅವ್ರು ಇದ್ದ ಕಾಲದಲ್ಲಿ ಮಾಡಿದಂಥ ಒಂದು Cinema ಆ ಥರನೇ ಬರುತ್ತೆ. ಅದಕ್ಕೆ ಅವ್ನು ಎಲ್ಲೇ ನಿಂತು ಯಾವ ಶಾರ್ಟ್ ನೋಡಿ ಅಪ್ಪು ಶಿವಣ್ಣವ್ರು ಇದ್ದೇ ಇರ್ತಾರೆ. ಇದೊಂದು ಒಂಥರ ನಮ್ಮ ಕುಟುಂಬದ ಜೊತೆ ಆ್ಯಕ್ಟ್ ಮಾಡ್ದಂಗೆ ಆಯ್ತು ನನಗೆ. ತುಂಬ thanks ಅಪ್ಪ, ನನಗೆ ಒಂದು ಒಳ್ಳೆ ಅವಕಾಶ ಕೊಟ್ಟರೆ ನಾನು ಯಾವತ್ತೂ ಮರೆಯಲ್ಲ.
ನೀವು ಇನ್ನೂ ಎಲ್ಲೆಲ್ಲಿ ಹೋಗ್ತೀರ, ಏನೇನು ಪ್ರಮೋಷನ್ ಬಂದರೂ ನಾನು ಪ್ರೀತಿಯಾಗಿ ಬಂದು ಮಾಡ್ಕೊಡ್ತೀನಿ ಅಪ್ಪಾಜಿ. ನನ್ನ ಕರ್ತವ್ಯ, ನನ್ನ ಕೆಲಸ ಅದು. ತುಂಬ ಖುಷಿ ಆಯ್ತು ಅಪ್ಪಾಜಿ. ಅದೊಂದು ಸಾಂಗ್ ನೋಡಿದ್ರೆ ಸಾಕು ಅನಿಸ್ತು, ಈ ಸಿನಿಮಾದಲ್ಲಿ ನಾನು ಇದ್ದೀನಿ ಅಂತ ಖುಷಿ ಆಯಿತು. ಒಳ್ಳೇದಾಗಲಿ ಅಪ್ಪಾಜಿ, ಇಡೀ ತಂಡಕ್ಕೆ, ಇಡೀ Cinema ರಂಗಕ್ಕೆ, ಇಡೀ Cinema ತಂಡಕ್ಕೆ ಒಳ್ಳೇದಾಗಲಿ. ದೇವರು ನಿಮ್ಮ ಜೊತೆ ಇರ್ತಾನೆ ಅಪ್ಪಾಜಿ. ನಾನಂತೂ ತುಂಬ ಖುಷಿ ಪಟ್ಟೆ. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.